ಇನ್ನು ಸೀರಿಯಲ್ ರಂಗದಲ್ಲಿ ಒಂದಲ್ಲ ಒಂದು ರೀತಿ ಸಾವು ನೋವುಗಳು ಸಂಭವಿಸ್ತಾನೆ ಇದೆ. ಈಗ ಇದೇ ಸಾಲಿನಲ್ಲಿ ಈಗ ಮತ್ತೊಬ್ಬ ಪ್ರಖ್ಯಾತ ನಟಿ ಇದೀಗ ಕೊನೆ ಸೆಳೆದಿರೋಂಥದ್ದು ಈಗ ಬರ್ತಾರಂಥ ವಿಚಾರ. ಸದ್ಯ ಇದರಿಂದ TN Sitaram ಅವರು ಮತ್ತು ಹಿರಿಯ ನಟ ಜಗ್ಗೇಶ್ ಅವರು ಸಹ ಕಂಬನಿ ಮಿಡಿದಿದ್ದಾರೆ. ಇನ್ನು ಜಗ್ಗೇಶ್ ಅವರ ಸಿನಿಮಾದಲ್ಲೂ ಕೂಡ ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ತಿದ್ರು. ಡಾಕ್ಟರ್ ರಾಮ್ಕುಮಾರ್ ಅವರ ಸಿನಿಮಾಗಳು ಕಾಣಿಸ್ಕೊಳ್ತಿದ್ರು. ಇನ್ನು ಮುಕ್ತ, ಮಗಳು ಜಾನಕಿ ಮತ್ತು ಮುಕ್ತ ಮುಕ್ತ ಸೀರಿಯಲ್ಲು ನಮ್ಮ TN Sitaram ಅವರ ನಿರ್ದೇಶನದಲ್ಲಿ ಬಹುತೇಕ ಭಾರ್ಗವಿ ನಾರಾಯಣ್ ಅವರು ಇದ್ದೇ ಇರ್ತಿದ್ರು. ಇಂಥ ಭಾರ್ಗವಿ ನಾರಾಯಣ್ ಅವರು ಸರಿ 81 ವರ್ಷ ವಯಸ್ಸಾಗಿದ್ದು ವಯಸ್ಸಾದ ಕಾಯಿಲೆಯಿಂದ ಕೂಡ ಬಳಲ್ತಿದ್ರು. ಸದ್ಯ ಇಂದು ಮುಂಜಾನೆ 4 ಗಂಟೆ ಸುಮಾರಿನಲ್ಲೇ ಖಾಸಗಿ ಆಸ್ಪತ್ರೆಯಲ್ಲಿ ಅವರು ಕೊನೆ ಸೆಳೆದಿದ್ದಾರೆ. ಸತತವಾಗಿ ಅವರು 3 ತಿಂಗಳು ಚಿಕಿತ್ಸೆ ಪಡೀತಿದ್ರು ಅಂತ ಹೇಳಲಾಗುತ್ತೆ. ಅವರು ಆರೋಗ್ಯನೂ ಕೂಡ ಸರಿ ಇರಲಿಲ್ಲ ಅಂತ ಹೇಳಲಾಗುತ್ತೆ. ಆದ್ದರಿಂದ ಸದ್ಯ ಅವರಿಗೆ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಾರಂಥದ್ದು ನಿಜಕ್ಕೂ ಒಂದು ರೀತಿ ಆಘಾತಕಾರಿಯಾದ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಭಾರ್ಗವಿ ನಾರಾಯಣ್ ಅವರು ಈ ರೀತಿ ಕೊನೆ ಸೆಳೆದಿರೋಂಥದ್ದು ನಿಜಕ್ಕೂ ಕೂಡ ಭಾಳ ನೋವಿನ ಸುದ್ದಿ. ಹಾಗಾಗಿ ಚಿತ್ರಕನ್ನಡದ ಅತಿ ದೊಡ್ಡ ಮೇರು ನಾಯಕಿ ನಟಿ ನಮ್ಮ ಭಾರ್ಗವಿ ನಾರಾಯಣ್ ಅವರು ಅಂತಲೂ ಕೂಡ ಹೇಳ್ಬೋದು. ಇಂಥ ನಟಿ ಇದೀಗ ಈ ರೀತಿ ಕೊನೆ ಸೆಳೆದಿರೋದು ಒಂದು ರೀತಿ ಆಘಾತಕಾರಿಯಾದ ಸುದ್ದಿ. ಹಾಗಾಗಿ ಭಾರ್ಗವಿ ನಾರಾಯಣ್ ಅವರು ಚಿತ್ರರಂಗದಲ್ಲಿ ಅವರದೇ ಆದ ರೀತಿಯ ಛಾಪನ್ನು ಕೂಡ ಮೂಡಿಸಿ ಹೆಸರು ಮಾಡಿದಂಥ ಅದ್ಭುತವಾದಂಥ ನಟಿ.